ಸರ್ಕಾರಿ ಜಾಗ ಕಬಳಿಕೆಗೆ ಯತ್ನ, ಲಕ್ಷ ಲಕ್ಷ ಬೆಲೆ ಬಾಳುವ ಸರ್ಕಾರಿ ಜಾಗ ಒತ್ತುವರಿಗೆ ಯತ್ನ. ಸುಮಾರು ನಲವತ್ತೈದು ಲಕ್ಷ ಬೆಲೆ ಬಾಳುವ ಸರ್ಕಾರಿ ಜಾಗ ಒತ್ತುವರಿ ಮಾಡಿರುವ ಆರೋಪ. ಮನೆಯ ಮುಂದೆ ಸರ್ಕಾರಿ ಬಾವಿ ಇರುವ ಜಾಗಕ್ಕೆ ಕಾಂಪೌಂಡ್ ನಿರ್ಮಾಣಕ್ಕೆ ಯತ್ನ. ದೊಡ್ಡಬಳ್ಳಾಪುರದ ಕೈಗಾರಿಕಾ ಪ್ರದೇಶದಲ್ಲಿ ಇರುವಂತಹ ಎಳ್ಳುಪುರ ಗ್ರಾಮ ಮಂಜುನಾಥ್ ಮತ್ತು ಸುರೇಶ್ ಎಂಬುವರಿಂದ ಕಬಳಿಕೆ ಮಾಡಿರುವ ಆರೋಪ. ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಗೆ ಸೇರಿದ ಜಾಗ ಪ್ರಶ್ನೆ ಮಾಡಿದ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳ ಮೇಲೆ ದೌರ್ಜನ್ಯಕ್ಕೆ ಮುಂದಾದ ಒತ್ತುವರಿದಾರರು. ಅಧಿಕಾರಿಗಳು ಮತ್ತು ಮಂಜುನಾಥ್ ಮಧ್ಯೆ ಮಾತಿನ ಚಕಮಕಿ. ಸ್ಥಳ ತೆರವು ಮಾಡಲು ಬಿಡದೆ ಅಧಿಕಾರಿಗಳಿಗೆ ಧಮಕಿ ಹಾಕಿದ ಒತ್ತುವರಿದಾರರು. ಸ್ಥಳಕ್ಕೆ Doddaballapura ಗ್ರಾಮಾಂತರ ಠಾಣೆ ಪೊಲೀಸರ ಭೇಟಿ ಪರಿಶೀಲನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರದ ಎಳ್ಳುಪುರ.
ತೆಗಿರೆ.
ನೋಡ್ರಿ, ಕೀಳ್ಬಾಡ್ರಿ ಅಷ್ಟೇ.
ರೇ, ನೀವ್ ಹೆಂಗ್ರಿ ಸರ್ಕಾರಿ ಜಾಗದಾಗ ಹಾಕಿದ್ದೀರಾ?
ಆಯ್ತು, ಸರ್ಕಾರಿ ಜಾಗ ಇದ್ರೆ ಗೊತ್ತಾಗ.
ಏನ ಏನು ಸಿಂಗಲ್ ಎಲ್ಲ ಮಾತಾಡೋ ಚೆನ್ನಾಗಿ ಹೇಳ್ತಾ ಇದೀನಿ. ಏ ಕೇಳ್ರಿ, ಅದೇನಾಗ್ತದೆ ಅಲ್ಲಿ ನಾನೇ ಬರ್ತೀನಿ ತಡ್ರಿ. ಏ ಅದೇ ಕಿತ್ತಾಕ.
ಬಿಡ್ರೆ, ಏ ಬಿಡ್ರಿ, ಏ ಬಿಡ್ರಿ, ಏ ಬಿಡ್ರಿ.
ಏ ಬಿಡಪ್ಪ. ಎತ್ರಿ. ಯಾವನ್ ಹೇಳ್ತಾ ಇರೋದಿಲ್ಲ ತೆಗಿರ, ಕೇಳ್ರಿ.
ವಿಡಿಯೋ ಮಾಡಿ ಮಾಡಿ. ಬಿಡೋಣ ಬಿಡೋಣ.
ಮಾಡಾರೆ ಕೋಟಿ ಕೊಡೋರು ಕಂಟೆಂಪ್ಟ್ ಹಾಕ್ರೆ, ಕಿತ್ತಾಕ್ರೆ ಜಾಸ್ತಿ. ಏ ಬಿಡ್ರಿ, ಎತ್ರಿ ಎಲ್ಲ ಹಾಕ್ರಿ ಕೈ ಒಂದು ನೋಡ ಬಿಡೋಣ.
ಬಿಡ್ರಿ ಬಿಡ್ರಿ.
ಪುಕ್ಷಟ್ಟೆ ಜಾಗ ಸಿಕ್ಕಣ ಹಾಕೊಂಡಕ್ಕೆ ಮನ ಮರ್ಯಾದೆ ಬೇಡ ನಿಮ್ಗೆ. ಏ ಸರ್ಕಾರಿ ಜಾಗ ನೀವು.
ಯಾವ್ದು ಪುಕ್ಷಟೆ?
ಹಾ ಎತ್ರಿ, ತೆಗಿರಿ
ಏ ಬಿಡ್ರೆ ಅದೇ ಹಂಗ ಅದೇ ಹಂಗ.
ತೆಗಿರಿ ತೆಗಿರಿ. ಏ ಬಿಡ್ರಪ್ಪ, ನೋಡ್ಕೊಂಡ್ರೆ ಪ್ರವೇಶ ಕೊಡ್ತಾ ಇದ್ಯಾ?
ಬೈಂಡಿಂಗ್ ಕಟ್ಟವ್ರೆ.
ಕಟ್ಲೆ ಆ ಪಿಟ್ಟು ಮಾಡಿ ಹುಷಾರ್ ಮಾಡ್ಸಂದ್ರೆ ಈ ಕಡೆ ಸೈಡಿಗೆ ಬರ್ರಿ.
ಅದು ಅದು ಬಿದ್ದೋಗದೆ, ಅದು ಏನಾನ ಆಗ್ಬಿಟ್ಟು ಆವಾಗ ಹೇಳ್ತೀನಿ.
ಏನಾದೀತ ನಿಂದ ಜಾಗ ಇದೆ ಹೇಳ್ರಿ ನೋಡೋಣ.
ಅದು ನೋಡ್ತೀನಿ.
ನಿಂದ ಕಂಟೆಂಪ್ಟ್ ಮಾಡೋರೆ ನಾವು ಜೈಲ್ಗೆ ಹೋಗ್ತೀವಿ, ರೆಡಿ ಇದ್ದೀರಿ. ಏನ್ ಸರ್ಕಾರಿ ಜಾಗಗಳನ್ನ ಹಾಕೊಂಡು ನೀವು ದೌರ್ಜನ್ಯ ಮಾಡಕ್ ಬರ್ತೀರ ಇಲ್ಲಿ?
ಏ ಯಾಕೆ ನೀನು ಮಾತಿದೆ? ಕರ್ಕೊಂಬರ್ರಿ ಸಾಹೇಬ್ರನ್ನ, ದೊಡ್ಡ ಸಾಹೇಬ್ರನ್ನ ಕರ್ಕೊಂಬರ್ರಿ, ಕರ್ಕೊಂಬರ್ರಿ.
ಏ ದೊಡ್ಡ ಸಾಹೇಬ್ರು ಹೇಳಿರೋದು ಪ್ರತಿ ಸಲ ಇದೆ, ನೋಟಿಸ್ ತಗೊಳಕ್ಕಾಗಲ್ಲ, ನಿಮ್ಗೆ ಉತ್ತರ ಕೊಡಕ್ಕೆ ಹೋಗ್ತಾ ಇಲ್ಲ.
ಆ ಸೀಟ್ ಎತ್ತಿ ಎಳ್ದಾಕಣ ಸೈಡ್ಗೆ.
ಏ ಬಿಡ್ರಿ, ನೀವ್ ಯಾಕ್ರಿ ಬಿಡ್ರಿ,
ಬಿಡು ಇದೆಲ್ಲ ಆದ್ಮೇಲೆ ಇಷ್ಟೆಲ್ಲ ಆದ್ಮೇಲೆ
ಇಲ್ಲ ಆಗಲ್ಲ ಆಗಲ್ಲ.
ಏ ಬೈಂಡಿಂಗ್ ಬೇರೆ
ಏ
ಏ ನೀವು
ಅದೇನಾಗದು ಹಾಕಿ ಮುಚ್ಚ್ರಿ, ನನ್ನ ನನ್ನ ಹಾಕಿ ಮುಚ್ಚ್ರಿ, ಒಳಕ್
ಅದಕ್ಕೆಲ್ಲ ನಾನು ಹೇಳ್ತಾ ಇರೋದು.
ಹಾ, ನಿಮ್ಮ ಅದಲ್ದಾರೆ ನಿಮ್ಮನ್ನ ಹಾಕಿ ಮುಚ್ಕೊಂಡು ನಮ್ಗೇನಾಗಬೇಕು?
ಹಾಕಿ ಮುಚ್ಚ್ರಿ, ಮುಚ್ಚು ನೋಡೋಣ, ಮುಚ್ಚು, ನನ್ನ ಹಾಕಿ ಮುಚ್ಚು.
ಏನ ಪುಕ್ಷಟೆ ಸರ್ಕಾರಿ ಜಾಗ ಅಂದ್ರೆ ಬಾಯಿ ಬಾಯಿ ಬಿಡ್ತೀರಲ್ರಿ. ಆ ಮಕ್ಕಳಿಗೇನೋ ಒಂದ್ ಸ್ವಲ್ಪ ಜಾಗ ಮಾಡಿ ಸಮುದಾಯ ಮಾಡಕ್ ಇದ್ರೆ ಅದನ್ನು ಹಾಕೊಂಡ್ಬಿಟ್ಟು ಬಳದ್ ಬಾಚ್ಬಿಡೋಣ ಅಂತನಾ? ಬಂಡವಾಳ ಕೊಂಡ್ಕೊಂಡ್ಬಿಟ್ಟಿದ್ರೆ ಜಾಗನ ನೀವು. ಡಾಕ್ಯುಮೆಂಟ್ಸ್ ಜೊತೆ ತಂದು ಕೊಡ್ರೆ ಫಸ್ಟು. ಆ ನೋಟಿಸ್ ಕೊಟ್ರೆ ನಿಮ್ಗೆ ಹೋಗ್ತಾ ಇಲ್ಲ ಉತ್ತರ ಕೊಡಕ್ಕೆ. ತೆಗಿರಿ ಪಕ್ಕ ಟ್ರ್ಯಾಕ್ಟರ್ ಹಾಕ್ರಿ ಅದು.
ದೊಡ್ಡ ಮನುಷ್ಯರ ತರ ಬಸ್ಸಲ್ಲಿ ಇಲ್ಲ, ನಮ್ಗೆ ಇಷ್ಟು ಓಡಾಡೋ ಜಾಗ ಕೊಡ್ರಿ ಅಂತ ಹೇಳ್ಬಿಟ್ಟು ನಾಟಕಗಳು ಆಡ್ತೀರ ಇಲ್ಲ. ಮೂರು ಬಿಟ್ಟು ಹಿಂಗೆ ಆಡೋದು. ನಾನು ಜೆ ಸಿ ಬಿ ಯಾರ ಹತ್ರ ತರ್ತಾ ಇದ್ದೀನಿ ನೀವು? ಕಿರಣ್ ಹೇಳಿದೆ, ಜೆ ಸಿ ಬಿ ತರಿ ಹಾಕ್ಬಿಟ್ಟು ಒಂದೇ ಸಲ ಸ್ವಲ್ಪ ತಳ್ಳಿ.
ಎನ್ ಪ್ಲಸ್ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಪ್ರಥಮ ಪಿಯುಸಿ, ದ್ವಿತೀಯ ಪಿಯುಸಿ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ P C M B, P C M C, NEET, I I T, J E E, medical ಓದುವ ಮಕ್ಕಳಿಗೆ ನೀಟ್ ರಿಪೀಟರ್ಸ್ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗಿದ್ದು, ಮೂರು ವಿದ್ಯಾರ್ಥಿಗಳಲ್ಲಿ ಒಬ್ಬ ವಿದ್ಯಾರ್ಥಿಗೆ ಸರ್ಕಾರಿ ಮೆಡಿಕಲ್ ಸೀಟ್ ಲಭ್ಯವಾಗುತ್ತೆ. ಹಾಗೆ ಜೆಇಇನಲ್ಲಿ ಓದಿದ ವಿದ್ಯಾರ್ಥಿಗೆ ಸರ್ಕಾರಿ ಇಂಜಿನಿಯರಿಂಗ್ ಸೀಟ್ ಕೂಡ ಲಭ್ಯವಾಗುತ್ತೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಎನ್ ಪ್ಲಸ್ ಅಕಾಡೆಮಿ. ವಿಳಾಸ ನಂಬರ್ ಎಂಟು, ಶ್ರೀ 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 ಶಿವಕುಮಾರ ಸ್ವಾಮೀಜಿ ರಸ್ತೆ, ಕೆರೆಗುಡ್ಡದಹಳ್ಳಿ, ಚಿಕ್ಕಬಾಣವಾರ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ ಹಾಗೂ ಭದ್ರಪ್ಪ ಲೇಔಟ್, ಕೊಡಿಗೆಹಳ್ಳಿ ಮುಖ್ಯ ರಸ್ತೆ, ಬೆಂಗಳೂರು ಮತ್ತು ಡಿಮಾರ್ಟ್ ಹಿಂಭಾಗ, ಯಲಹಂಕ ನ್ಯೂಟೌನ್, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು ಎಂಟು ಆರು ಒಂದು ಐದು ಮೂರು ಒಂಬತ್ತು ಒಂಬತ್ತು ಎಂಟು ಎಂಟು ಹಾಗೂ ಎಂಟು ಆರು ಒಂದು ಎಂಟು ಸೊನ್ನೆ ಮೂರು ಆರು ಎರಡು ಎರಡು ಒಂಬತ್ತು ಮತ್ತು ಒಂಬತ್ತು ಒಂಬತ್ತು ಎಂಟು ಆರು ಎರಡು ಎರಡು ಐದು ಎಂಟು ಎಂಟು ಎಂಟು.
ಇಲ್ಲ.
ಸರ್, ನೀವು ನೋಡ್ದಂಗೆ ಅಲ್ಲಿ ಬೋರ್ಡ್ ಇದೆ ತಾನೆ, ಪುರಾತನ ಬಾವಿ ಅಂತ.
ಬಾಳ್ ಸರ್, ನಮ್ಮೂರಲ್ಲೆಲ್ಲ ಬಾವಿ, ಬಿಸುನಹಳ್ಳಿಯಲ್ಲಿ ಬಾವಿ ಬಿದ್ದಾಕ್ಬಿಟ್ಟಿದ್ದಾರೆ.
ಇವ್ರು ನೀವು ಮೀಡಿಯಾದವ್ರು ಇನ್ನೊಬ್ರು ಬಂದರು, ಅದಕ್ಕೆ ಮಾತಾಡ್ತಾ
ಬನ್ನಿ ತೋರಿಸ್ತೀನಿ. ನಮ್ದೇ ಇನ್ನೂ ಒಂದು ಬಾವಿ ಬಿಟ್ಕೊಟ್ಟಿದ್ದಾರೆ.
ಸುವರ್ಣ ನ್ಯೂಸ್ ಸರ್.
ಊರವ್ರ ಹತ್ರ ನಾನೇನು ಭಾಗ ತೊಗೊಳಕ್ ಬಂದಿಲ್ಲ ಸರ್.
ಗೊತ್ತಾಯ್ತಾ?
ಸಂಬಂಧ ಇದು.
ನೋಟಿಸ್ ಕೊಟ್ಟವ್ರೆ. ಈ ನೋಟಿಸ್ ನ ನೀವು ರೆಫ್ಯೂಸ್ ಮಾಡಿದೀರಾ, ತಗೊಳ್ಳಿ.
ಸರ್, ನಾವು ನೋಟಿಸ್ ಕೊಟ್ಟಿದ್ದೀವಿ ಸರ್.
ಯಾರು ನೀನ್ ಯಾರು ಕೊಡ್ತೀಯ?
ಕೋರ್ಟಿಂದ ಕೊಟ್ಟಿದ್ದೀನಿ ಸರ್. ಇವ್ರು ಪಂಚಾಯತಿ ಕೊಟ್ಟಿದ್ದೀನಿ.
ತಗೊಂಡವ್ರಲ್ಲ ಅವರು, ತಗೊಂಡವ್ರ ಅವರು.
ಹಾ.
ಅಲ್ಲೆಲ್ಲ ಕೇವೇಟು ಕೇವೇಟು
ತಡಿಯಪ್ಪ, ನೀನ್ ನೋಟಿಸ್ ಕೊಡಕ್ ನೀನ್ ಯಾರು?
ಸರಿ ಸರ್, ಪಂಚಾಯತಿಗೆ ಬನ್ನಿ.
ನೋಟಿಸ್ ಕೊಡಕ್ ನೀನ್ ಯಾರು?
ಪಂಚಾಯತಿಗೆ ಮನೆ ಮುಂದೆ ಇರೋದು ಹೋಗಿ ತೋರಿಸಿದೆ.
ಕೋರ್ಟಲ್ಲಿ ನೋಡ್ಕೊಳ್ಳಿ.
ಸರಿ ಸರ್, ಅಲ್ಲೇ ತೋರಿಸ್ತೀನಿ ಬನ್ನಿ.
ಮೊನ್ನೆ ಕಂಟೆಂಪ್ಟ್ ಹಾಕ್ಲಿ ಅಂತ ಹೇಳಿದ್ರಿ ನಾವು. ನಾವೇ ಬಂದು ನಿಮ್ಗೆ
ಬೇಡ ಸರ್, ತರಕಾರಿ ಸರ್ ಬಿಟ್ಟು ನೋಡಿದ್ದೀರ ಅಷ್ಟೇ, ಮಾಡಿಲ್ಲ.
ಅಮ್ಮ, ಅದನ್ನ
ಇದೇ ನಮ್ದು ಆಗಿದೆ ಸರ್ ಇದು.
ನಿಮ್ ಮನೆ ಹತ್ರ ಬಾಯಿ
ನಾನು ಏನ್ ಮಾಡಕ್ಕೂ ರೆಡಿ ಅಂತಾನೆ ಸರ್ ಅವನು. ನಾನು ಏನ್ ಮಾಡಕ್ಕೂ ರೆಡಿ ಅಂತ ಸರ್ ಅವನು ಇದು.
ನಮ್ಮ ಹತ್ರ ನಡೆಯಂಗಿಲ್ಲ. ನಡಿ ಸ್ಟೇಷನ್ ನಡಿ, ಅಲ್ಲಿ ಸಾಹೇಬ್ರು ಕಳಿಸ್ತಾರೆ ಬಾ. ಕರ್ಕೊಳ್ರಿ ಇವ್ನ ಸ್ಟೇಷನ್ಗೆ.
ಅರ್ಧ ಗಂಟೆ ಒಳಗಡೆ ಅಲ್ಲಿ ಇರ್ತೀನಿ.
ನಡೀರಿ, ಕೂತ್ಕೊಳ್ಳಿ ಜೀಪಲ್ಲಿ, ಜೀಪಲ್ಲಿ ಕೂತ್ಕೋ.
ಸರ್, ಜೀಪಗೆ ಕುತ್ಕೊಳ್ಳೋಂಥದ್ದು ಏನಿಲ್ಲ ಸರ್, ಕಳ್ತನ ಮಾಡಿಲ್ಲ.
ನಡಿ. ನಡಿ.
ಬರ್ತೀವಿ ನಾವು.
ಆಯ್ತು ಬಾ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.